ನಮಸ್ಕಾರ. ಮೊನ್ನೆ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಯ್ತು. ಏನಕ್ಕಾಯ್ತು, ಎದರ ಸಲುವಾಗಿ ಅವ್ರನ್ನ ಹೊಡೆದ್ರು ಅಂತ ಹೇಳಿ ಇಲ್ಲೊಂದು ವಿಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಪೀಠ ಅಂತೆ ಇವನಿಗೆ, ಆ ಪೀಠ ಅಂತೆ, ಇವನು ದೇವಮಾನವ ಅಂತೆ, ಇವನ ಹತ್ರ ಬಂದು ಕಾಲಿಗೆ ಬೀಳೋದಂತೆ. ಅಚ್ಚೂ ನಿನ್ನ ಮುಖಕ್ಕೆ, ನೀನು ನೀನು ಸಾಯ್ಬೇಕು, ನೀನು ಎಲ್ಲಾದ್ರೂ ಹೋಗಿ ಹೋಗಿ ದೇವಮಾನವ, ನೀನು ಸಾಯ್ಬೇಕು ನೀನು.
ಕೇಳಿಸ್ಕೊಂಡ್ರಲ್ಲ, ಒಂದು ಸತ್ಯನ ಯೂಟ್ಯೂಬ್ ಅಲ್ಲಿ ತಿಳಿಸಬೇಕು ಅಂತಂದ್ರೆ ವಿತ್ ಕಾನೂನಿಗೆ ಬೇಕಾಗಿರುವಂತ ಪ್ರೂಫ್ ಗಳನ್ನ ಯೂಟ್ಯೂಬ್ ಅಲ್ಲಿ ತೋರಿಸ್ಬಿಟ್ಟು ವಿಡಿಯೋ ಮಾಡಿ ಹಾಕಿದ್ರೆ ಅವಾಗ ಜನ ಸತ್ಯ ಅಂತ ಹೇಳ್ಕೊತಾರೆ, ಹೌದಪ್ಪ ಇಂಥವ್ರೇ ತಪ್ಪು ಮಾಡಿದಾರೆ ಅಂತ ನಂಬುತ್ತಾರೆ. ಆದ್ರೆ ಈ ನನ್ನ ಮಕ್ಕಳು ಕುಡಿದ್ ನಶೆಯಲ್ಲಿ ಯೂಟ್ಯೂಬ್ ಮುಂದೆ ಕ್ಯಾಮ್ರಾ ಮುಂದೆ ಬಂದ್ಬಿಟ್ಟು ಹೆಂಗ್ ಬೇಕೋ ಹಂಗೆ ಕೆಟ್ಗೆಡ್ದಾಗಿ ಧರ್ಮಾಧಿಕಾರಿ ಹಂಗೆ ನಕಲಿ ದೇವಮಾನವ ಅದು ಇದು ಅಂತ ಮಾತಾಡಿದ್ರೆ ಅಲ್ಲಿರುವಂತ ಜನರಿಗೆ ಸಿಟ್ಟು ಬರಲ್ವಾ? ಯಾಕೆ ಸಿಟ್ಟು ಬರಬೇಕು ಇವ್ರು ಅವ್ರನ್ನ ಬೈದ್ರೆ ಅಂತ ನೀವೊಂದು ಪ್ರಶ್ನೆ ಮಾಡಬಹುದು ನನಗೆ. ಏನಕ್ಕೆ ಅಂದ್ರೆ ನಿಮ್ಮೂರಲ್ಲಿ ಒಂದು ಮಠ, ಅಲ್ಲೊಬ್ರು ಸ್ವಾಮೀಜಿ ತಪ್ಪು ಮಾಡಿದ್ದಾರೆ. ತಪ್ಪು ಮಾಡಿದ ತಕ್ಷಣ ನಿಮ್ಮ ಹತ್ರ ಪ್ರೂಫ್ ಇದೆಯಾ, ತಗೊಂಡು ಹೋಗ್ಬಿಟ್ಟು ಸ್ಟೇಷನ್ ಕೊಡಿ, ಕಾನೂನು ರೀತಿಯಿಂದ ಅವ್ರಿಗೇನ್ ಶಿಕ್ಷೆ ಆಗುತ್ತೆ ಆಗುತ್ತೆ. ಅದು ಬಿಟ್ಟು ಅವ್ರು ತಪ್ಪೇ ಮಾಡಿಲ್ಲ, ಯಾವುದೇ ಪ್ರೂಫ್ ಗಳಿಲ್ಲದೆ ಆ ಸ್ವಾಮೀಜಿ ಅವ್ರಿಗೆ ಆ ಸುತ್ತಮುತ್ತ ಇರೋ ಜನ ಕೆಟ್ಗೆಡ್ದಾಗ ನಿಂದಿಸೋದು, ಬೈದ್ರೆ ಮಾಡಿದ್ರೆ ಆ ಸ್ವಾಮೀಜಿ ಬೇಕಾಗಿರುವಂತ ವ್ಯಕ್ತಿಗಳು, ಅವ್ರ ಅಭಿಮಾನಿಗಳು ನಿಮ್ಮನ್ನ ಹುಡ್ಕೊಂಡು ಹೊಡಿತಾರೋ ಇಲ್ವೋ, ಹುಚ್ಚ ಚೆನ್ನಾಗಿ ಹೊಡೆದಂಗ್ ಹೊಡಿತಾರೆ. ಅದೇ ಆಗಿರೋದಿಲ್ಲ. ಅಂಡ್ ಈ ಯೂಟ್ಯೂಬರ್ಗಳೇ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಿದ್ದಾರೆ. ನಂಗೆ ತುಂಬಾ ಖುಷಿ ಇದೆ. ಆದ್ರೆ ಈ ನನ್ನ ಮಕ್ಕಳು ಹೆಣ್ಮಕ್ಳಿಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ಅಂತ ಇಲ್ಲೊಂದು ವಿಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಡ್ರಿ.
ಈ ಮುಮ್ತಾಜ್ಗೆ ಭಾಷೆ ಇದೆಯನ್ರಿ? ಇಂಥ ವೇಷಗಳನ್ನು ಮಟ್ಟ ಇಂಥ ವೇಷಗಳನ್ನು ಮಟ್ಟಾಕುವಲ್ಲಿ ನಾವು ಕಂಡು.
ನೋಡಿದ್ರಲ್ಲ, ಒಂದ್ ಹಿಂದೂ ಆಗಿ ಹಿಂದೂ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಇಷ್ಟೆಲ್ಲಾ ಕಷ್ಟಪಡ್ತಾ ಇರುವಂತ ವ್ಯಕ್ತಿ ಒಂದು ಮುಸ್ಲಿಂ ಹುಡುಗಿ ಸತ್ಯವನ್ನ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸುವಾಗ ಆ ಹುಡುಗಿಗೆ ವೈಶ್ ಅಂತ ಹೇಳ್ತಾನೆ, ಕೆಟ್ಟ ಕೆಟ್ಟದಾಗ ಮಾತಾಡ್ತಾನೆ. ಇಂಥವ್ರು ಸೌಜನ್ಯಗೆ ನ್ಯಾಯ ಕೊಡ್ಸೋರು. ವಾವ್, ಅಪ್ರಿಶಿಯೇಟ್ ಮಾಡಬೇಕು ಏನೋ, ಅಪ್ರಿಶಿಯೇಟ್ ಏನೋ ಇಂಗ್ಲಿಷ್ ಅಲ್ಲಿ ನಂಗೆ ಗೊತ್ತಿಲ್ಲ. ಸೊ ಇಂಥ ನನ್ನ ಮಕ್ಕಳನ್ನ ಎತ್ತಿಡಿಬೇಕು ನಮ್ ಕರ್ನಾಟಕ ಜನ. ಈ ನನ್ನ ಮಕ್ಕಳು ಸೌಜನ್ಯಾಗ ನ್ಯಾಯ ಕೊಡ್ಸಕ್ ಬಂದಿಲ್ಲ ಸ್ವಾಮಿ ಧರ್ಮಸ್ಥಳಕ್ಕೆ. ನಿಜ ಹೇಳ್ಬೇಕು ಅಂದ್ರೆ ಯೂಟ್ಯೂಬ್ ಗಳಲ್ಲಿ ಸಖತ್ತಾಗಿ ದುಡ್ಡು ಬರುತ್ತೆ ವಿಡಿಯೋ ಮಾಡಿ ಹಾಕಿದ್ರೆ, ಅದೇ ಇವ್ರ ಇಂಟೆನ್ಷನ್ಸ್. ಸೌಜನ್ಯಾಗ ನ್ಯಾಯ ಕೊಡ್ಸೋದೇ ಆಗಿದ್ರೆ ಈ ನನ್ನ ಮಕ್ಕಳ ಹತ್ರ ಪ್ರೂಫ್ ಇದ್ರೆ ಇಷ್ಟು ವರ್ಷ ಯಾಕ್ರಿ ವಿಡಿಯೋಗಳು ಮಾಡ್ತಾ ಇದ್ರು ಇವ್ರು? ಹೋಗಿ ಕಾನೂನು ರೀತಿಗೆ ಎಸ್ ಐ ಟಿಗೆ ಸ್ಟೇಷನ್ ಹೋಗ್ಬಿಟ್ಟು ಪ್ರೂಫ್ ಗಳನ್ನು ಕೊಟ್ಬಿಟ್ಟು ತಪ್ಪು ಮಾಡಿದವನು ಯಾವನೇ ದೊಡ್ಡ ವ್ಯಕ್ತಿ ಇದ್ರು ಒದ್ದು ಒಳಗಡೆ ಹಾಕ್ತಾ ಇದ್ರು. ಈ ನನ್ನ ಮಕ್ಕಳಿಗೆ ಏನ್ ಬೇಕಾಗಿತ್ತು? ಕಂಟೆಂಟ್, ದುಡ್ಡು. ಹೌದಪ್ಪ, ಈ ನನ್ನ ಮಕ್ಕಳು ವಿಡಿಯೋನ ಯೂಟ್ಯೂಬ್ ಅಲ್ಲಿ ಯಾಕೆ ಹಾಕಿದ್ರು? ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಇದಾರಲ್ಲ, ಇಪ್ಪತ್ ಇಪ್ಪತ್ ನಿಮಿಷದ ವಿಡಿಯೋನು ಅಪ್ಲೋಡ್ ಮಾಡ್ಬೋದು, ಅಲ್ಲಿ ಅಪ್ಲೋಡ್ ಮಾಡಿ, ಯಾಕೆ ಇಲ್ಲಿ ದುಡ್ಡು ಬರಲ್ಲ? ಈಗ ಕೆಲವೊಂದಿಷ್ಟು ಜನ ಬಂದು ಕಮೆಂಟ್ ಹಾಕ್ತಾರೆ, ನೀನು ಸೌಜನ್ಯನ ಪರವಾಗಿ ಇಲ್ಲ, ಧರ್ಮಾಧಿಕಾರಿ ಪರವಾಗಿ ಇದೆಯಾ, ಫೋನ್ ಪೇ ಆಗಿದೆಯಾ, ಗೂಗಲ್ ಪೇ ಆಗಿದೆ, ಹಂಗೆ ಹಿಂಗೆ ಅಂತ. ನಾನು ಒಂದೇ ಮಾತು ಕೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಆ ತರ ಕಮೆಂಟ್ ನಮ್ಗೆ ಹಾಕಿದ್ರೆ ನಿಮ್ಗೆ ಒಂದ್ ರೂಪಾಯಿನೂ ಸಿಗಲ್ಲ, ಏನೂ ಸಿಗಲ್ಲ. ನನ್ಗೂ ಕೂಡ ಒಂದ್ ರೂಪಾಯಿ ಇದರಿಂದ ಸಿಗ್ತಾ ಇಲ್ಲ. ದಯವಿಟ್ಟು ಇದೇ ಪ್ರಶ್ನೆಗಳನ್ನ ಹೋಗ್ಬಿಟ್ಟು ನಿನಗ್ ದುಡ್ಡು ಬಂದಿದ್ಯಾ, ಫೋನ್ ಪೇ ಆಗಿದ್ಯಾ, ನಿನ್ನ ಹತ್ರ ಪ್ರೂಫ್ ಇಟ್ಕೊಂಡು ಇಷ್ಟ ದಿನ ಯಾಕೆ ಸುಮ್ನೆ ಕುತ್ಕೊಂಡಿದ್ಯಾ, ಪ್ರೂಫ್ ಗಳನ್ನ ನೀನು ನ್ಯಾಯಾಲಯಕ್ಕೆ ಅಥವಾ ಎಸ್ ಐ ಟಿ ತನಿಖೆಗೆ ಪೊಲೀಸ್ ಅಧಿಕಾರಿಗಳಿಗೆ ನೀ ಯಾಕೆ ಕೊಟ್ಟಿಲ್ಲ ಅಂತ ಹೇಳಿ ಪ್ರಶ್ನೆ ಮಾಡಿ. ಆ ನನ್ನ ಮಕ್ಕಳಿಗೆ ಹೋಗಿ ನೀವು ಪ್ರಶ್ನೆ ಮಾಡಿದ್ರೆ ಮಾತ್ರ ಇಲ್ಲಿ ನ್ಯಾಯ ಸಿಗೋದು, ಇಲ್ಲಾಂದ್ರೆ ಸೌಜನ್ಯಾಗ ನ್ಯಾಯ ಸಿಗೋದಿಲ್ಲ. ಸೌಜನ್ಯಾಗ ನ್ಯಾಯ ಸಿಗ್ಬೇಕು ಅಂದ್ರೆ ಆ ನನ್ನ ಮಕ್ಕಳಿಗೆ ಹೋಗ್ಬಿಟ್ಟು ಪ್ರಶ್ನೆ ಮಾಡಿ, ಮೆಸೇಜ್ ಹಾಕಿ, ಕಮೆಂಟ್ಸ್ ಹಾಕಿ, ಸಿಕ್ಕ ಸಿಕ್ಕಲ್ಲಿ ಪ್ರಶ್ನೆ ಮಾಡಿ ಆ ನನ್ನ ಮಕ್ಕಳನ್ನ. ಅಂಡ್ ಕೆಲವೊಂದಿಷ್ಟು ಜನದ ಪ್ರಶ್ನೆ ಏನಪ್ಪಾ ಅಂದ್ರೆ, ಸಮೀರ್ ನಮ್ಮ ಧರ್ಮಕ್ಕೆ ಎಲ್ಲ ಧಕ್ಕೆ ಮಾಡಿದ್ದಾನೆ, ಅವ್ನ್ ಯಾಕೆ ನಮ್ಮ ಧರ್ಮದ ಬಗ್ಗೆ ಮಾತಾಡಿದ್ದಾನೆ, ದೇವಸ್ಥಾನದ ಬಗ್ಗೆ ಎಲ್ಲಿ ಮಾತಾಡಿದ್ದಾನೆ ಅಂತ. ಮಟ್ಟಣ್ಣ ಸರ್, ತಿಮರೋಡಿ ಸರ್ ಹತ್ರ ಸಾವಿರ ಸಾಕ್ಷಿಗಳಿದ್ದಾವಂತೆ ಮೊಬೈಲ್ ಜೇಬುಗಳಲ್ಲಿ. ಆ ಸಾಕ್ಷಿಗಳನ್ನ ತಗೊಂಡ್ಬಿಟ್ಟು ಎಸ್ ಐ ಟಿಗೆ ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿದ್ರೆ ಯಾವಾಗ್ಲೂ ನ್ಯಾಯ ಸಿಕ್ಕಿರೋದು. ಇಷ್ಟೆಲ್ಲಾ ವಿಡಿಯೋ ವೈರಲ್ ಮಾಡಿ ಇಷ್ಟೆಲ್ಲಾ ದೇಶ ಹೊರ ರಾಜ್ಯದಲ್ಲೆಲ್ಲ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡೋ ಹಾಗೆ, ಅಪಪ್ರಚಾರ ಹುಟ್ಟಿಸೋ ಹಾಗೆ ಎಲ್ಲಾ ಕಂಟೆಂಟ್ ಕ್ರಿಯೇಟರ್ಸ್ ಗಳು ಇದ್ರ ಬಗ್ಗೆ ಮಾತಾಡಬೇಕು, ಎಲ್ಲಾ ರಾಜ್ಯದ ಕಂಟೆಂಟ್ ಕ್ರಿಯೇಟರ್ಸ್ ಗಳು ಇದ್ರ ಬಗ್ಗೆ ಮಾತಾಡಬೇಕು, ಇದ್ರ ಬಗ್ಗೆ ಇಲ್ಲ ಸಲ್ಲದನ್ನೆಲ್ಲ ತಿಳಿಸಬೇಕು. ಇದನ್ನೆಲ್ಲ ಯಾವಾಗ ಮಾಡಕ್ಕೆ ಶುರು ಮಾಡಿದ್ರು ಈ ನನ್ನ ಮಕ್ಕಳು, ಅವಾಗ್ಲೇ ನೀವು ಅರ್ಥ ಮಾಡ್ಕೋಬೇಕಾತು, ನಮ್ಮ ಧರ್ಮದ ದೇವಸ್ಥಾನಕ್ಕೆ ಧರ್ಮಕ್ಷೇತ್ರಕ್ಕೆ ಧಕ್ಕೆ ಮಾಡೋದಕ್ಕೆ ನನ್ನ ಮಕ್ಕಳು ಕುತಂತ್ರಿ ಕೆಲಸವನ್ನ ಶುರು ಮಾಡಿದ್ದಾರೆ ಅಂತ. ಸಮೀರ್ ಮೊದಲನೇ ವಿಡಿಯೋದಲ್ಲಿ ಹೇಳ್ತಾನೆ, ನಮ್ಮ ಹೋರಾಟ ಯಾವತ್ತಿದ್ರು ಸೌಜನ್ಯಗೆ ನ್ಯಾಯ ಕೊಡಿಸೋದು, ಸೌಜನ್ಯನ ಪರವಾಗಿ ಅಂತ ಹೇಳಿ. ಆದ್ರೆ ಎರಡನೇ ವಿಡಿಯೋದಲ್ಲಿ ಹೇಳ್ತಾನೆ, ನಮ್ಮ ಹೋರಾಟ ಏನೇ ಇದ್ರು ಆ ನಕಲಿ ದೇವಮಾನವನ ವಿರುದ್ಧ. ಯಾವುದೇ ಕಾನೂನಿಗೆ ಬೇಕಾಗಿರುವಂತ ದಾಖಲೆಗಳನ್ನ ಇಟ್ಕೊಳ್ಳದೆ ಈ ನನ್ನ ಮಕ್ಕಳು ಯೂಟ್ಯೂಬ್ ಅಲ್ಲಿ ಬಂದ್ಬಿಟ್ಟು ಆ ತರ ಧರ್ಮಾಧಿಕಾರಿ ಅವ್ರಿಗೆ ಮಾತಾಡಿದ್ರೆ ಅಲ್ಲಿ ಜನ ಸುಮ್ನೆ ಬಿಡ್ತಾರ? ಹುಚ್ಚಿನ ಹೊಡೆದಂಗ್ ಹೊಡಿತಾರೆ. ಕೆಲವೊಂದಿಷ್ಟು ಜನ ನನಗೆ ಕಮೆಂಟ್ಸ್ ಅಲ್ಲಿ ಇವನು ಲೈಕ್ಸ್ ಫಾಲೋವರ್ಸ್ ಗೋಸ್ಕರ, ದುಡ್ಡಿಗೋಸ್ಕರ ಈ ಸೌಜನ್ಯನ ವಿರುದ್ಧವಾಗಿ, ಧರ್ಮಾಧಿಕಾರಿಯವರ ಪರವಾಗಿ, ದೇವಸ್ಥಾನದ ಪರವಾಗಿ ಧರ್ಮದ ಹೆಸರನ್ನ ಹೇಳ್ಕೊಂಡು ವಿಡಿಯೋಸ್ ಗಳನ್ನ ಮಾಡ್ತಿದ್ದಾನಂತ. ದಯವಿಟ್ಟು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ನನ್ನ ಹತ್ರ ದುಡ್ಡಿದ್ರೆ ನಾನ್ ಯಾಕ್ರಪ್ಪ ಹರಿದಿರೋ ಚಪ್ಪಲು, ಈ ತರ ಒಂದು ಲೊಳಗ ಬಳಗ ಶರ್ಟ್ ಗಳನ್ನ, ಹಳೆ ಶರ್ಟ್ ಗಳನ್ನ, ಅದೇ ಪ್ಲಾಟಿನ ಬೈಕ್ ಅನ್ನ ತಗೊಂಡ್ ಅಡ್ಡಾಡ್ತಿದ್ದೆ ಹೇಳಿ ಅಲ್ವಾ? ನಾನು ಯಾವ್ದ್ಯಾವ್ದೋ ಪ್ರಮೋಷನ್ ಮಾಡ್ತಿದ್ದೆ, ನನಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ ಅಂತಿದ್ದೆ. ನನ್ಗಿದೆಲ್ಲ ಬೇಡ ಸ್ವಾಮಿ, ಬೇಡ. ಇದನ್ನೆಲ್ಲ ಮಾಡಕ್ಕೆ ನಾನು ಕಬ್ಜಾ ಅಲ್ಲ. ನಿಮ್ಗೆ ಅರ್ಥ ಆಗೋ ರೀತಿಲಿ ಹೇಳ್ಬೇಕು ಅಂತಂದ್ರೆ, ಒಬ್ಬ ಸಮೀರ್ ಮುಸ್ಲಿಮನಾಗಿ ಎಷ್ಟೋ ಹಿಂದೂಗಳ ಜೀವನದಲ್ಲಿ ಮಾಟ ಮಂತ್ರ ವಶೀಕರಣದ ಪ್ರಮೋಷನ್ ಅನ್ನು ಕೊಟ್ಟು ಇದನ್ನ ತಗೊಳ್ರಿ, ಸ್ವಾಮೀಜಿ ಹತ್ರ ಹೋಗ್ರಿ, ವಶೀಕರಣ ಮಾಡ್ಕೊಡ್ರಿ ಅಂತ ಅವ್ರ ಜೀವನದ ಜೊತೆ ಆಟಾಡಿ ಅವ್ರ ಜೀವನವನ್ನ ಹಾಳು ಮಾಡಿಲ್ಲ. ಅದೆಷ್ಟೋ ಆರ್ ತಿಂಗಳವರೆಗೂ ಕಂಟಿನ್ಯೂಸ್ ಆಗಿ ಆನ್ಲೈನ್ ಬೆಟ್ಟಿಂಗ್ ಆಪ್ಸ್ ಗಳನ್ನ ಪ್ರಮೋಟ್ ಮಾಡಿ ಕರ್ನಾಟಕದ ಯುವಕರ ಜೀವನದ ಜೊತೆ ನಾನು ಯಾವತ್ತೂ ಆಟ ಆಡಿಲ್ಲ. ಬೆಟ್ಟಿಂಗ್ ಆಡ್ರಿ ಅಂತ ಯಾರ ನನ್ನ ಮಕ್ಕಳಿಗೂ ಹೇಳ್ಕೊಟ್ಟಿಲ್ಲ.
ಮಾಡ್ಕೊಂಡೆ. ನಾನಿಲ್ಲಿ ಫೋರ್ ತೌಸಂಡ್ ರುಪೀಸ್ ನ ಬೆಟ್ ಮಾಡಿದೀನಿ. ನಾನಿಲ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ನ ಡೆಪಾಸಿಟ್ ಮಾಡಿ ಹದಿನೇಳು ಸಾವಿರವರೆಗೂ ಪ್ರಾಫಿಟ್ ಮಾಡ್ಕೊಂಡೆ. ಜಸ್ಟ್ ಟೂ ಗೇಮ್ಸ್ ಆಡಿ ಇಲ್ಲಿ ನಾನು ನಲವತ್ತು ಮೂರ್ ಸಾವಿರಕ್ಕಿಂತ ಹೆಚ್ಚು ಗೆದ್ದಿದ್ದೇನೆ. ಇಲ್ಲಿಂದ ಒಂದು ಒಳ್ಳೆ ಪ್ರಾಫಿಟ್ ಕೂಡ ಆಗಿದೆ. ನಾನು ಇಲ್ಲಿ ಹತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಗೆದ್ದೆ. ಸೊ.
ಇವಾಗ ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತಿದೆ, ಸಾವಿರ ಜನರ ಜೀವನದ ಜೊತೆ ಆಟ ಆಡಿ ಸಾವಿರ ಹಿಂದೂಗಳನ್ನ ಮಾಟ ಮಂತ್ರ ವಶೀಕರಣಕ್ಕೆ ಕೊಟ್ಟಿರುವಂತ ಈ ಕಿತ್ತೋದ್ ನನ್ನ ಮಕ್ಕಳು ಒಂದು ಹಿಂದೂ ಧರ್ಮದ ದೇವಸ್ಥಾನಕ್ಕೆ ಟಾರ್ಗೆಟ್ ಮಾಡಿರಲ್ವಾ? ಇಲ್ಲ ರೀ. ನಮ್ಮಲ್ಲಿರುವಂತ ಕೆಲವೊಂದಿಷ್ಟು ಬೆರಕೆ ಹಿಂದೂಗಳು ಯಾವತ್ತೂ ಎಚ್ಚರ ಆಗೋದಿಲ್ಲ, ಯಾವತ್ತೂ ಹುಷಾರಾಗೋದಿಲ್ಲ. ಯಾಕಂದ್ರೆ ಅವರು ಎ ಐ ವಿಡಿಯೋಗಳನ್ನ ನೋಡಿ ಮಬ್ಬ ಮಕ್ಕಳಾಗ್ಬಿಟ್ರೆ. ನಾ ಯಾವತ್ತು ಹೇಳಿ ನಿಮ್ಗೆ, ನಾವ್ ಎಷ್ಟೇ ಇವ್ರಿಗೆ ಎಚ್ಚರನಾಗಿ ಮಾಡ್ಬೇಕು, ಎಷ್ಟೇ ತಿಳಿಸಿ ಹೇಳ್ಬೇಕು, ಎಷ್ಟ ಅವ್ರಿಗೆ ಅರ್ಥ ಮಾಡಿಸ್ಬೇಕು ಸತ್ಯ ಅಂತ ಕೇಳಿದ್ರು ಕೂಡ ಅವರು ನಮಗ್ ಬಂದ ಫೋನ್ ಪೇ, ಗೂಗಲ್ ಪೇ ಸೌಜನ್ಯನ ವಿರುದ್ಧ ಅದಿ ಅಂತ ಕಮೆಂಟ್ ಮಾಡ್ತಾರೆ, ಕೆಟ್ಟ ಕೆಟ್ಟದಾಗ ಮಾತಾಡ್ತಾರೆ. ಯಾವತ್ತು ನನ್ನ ಮಕ್ಕಳು ಹೋಗಿ ಸಮೀರ್ ವಿಡಿಯೋದೊಳಗ ಪ್ರಶ್ನೆ ಮಾಡ್ಲಿಲ್ಲ, ನಿಜವಾದ ದಾಖಲೆನ ತೋರಿಸು, ಇಂಥವ್ರ ಹೆಸರು ಹೇಳ್ತಾ ಇದೆಯಲ್ಲ ಅವರೇ ತಪ್ಪು ಮಾಡಿದಾರೆ ಅಂತ ಏನಾದ್ರು ಪ್ರೂಫ್ ಗಳಿದ್ರೆ ಹೋಗಿ ಎಸ್ ಐ ಟಿಗೆ ಕೊಡು, ಪೊಲೀಸ್ ಅಧಿಕಾರಿಗೆ ಕೊಡು ಅಂತ ಯಾವತ್ತು ಕೂಡ ಸಮೀರ್ಗೆ ಹೋಗಿ ನನ್ನ ಮಕ್ಕಳು ಪ್ರಶ್ನೆ ಮಾಡಿಲ್ಲ, ಮಾಡೋದು ಇಲ್ಲ. ಈಗಲೂ ಕೂಡ ಬಂದು ನಮ್ ಕಮೆಂಟ್ಸ್ ಎಲ್ಲ ಕೆಟ್ಟ ಕೆಟ್ಟದಾಗ ಮಾತಾಡ್ತಾರೆ. ಅಂತವ್ರಿಗೆ ಅಂದ್ರೆ ಸಮೀರ್ಗೆ ನಮ್ಮ ಹಿಂದೂ ಧರ್ಮದಲ್ಲೇ ಇದ್ದು ಕೆಲವೊಂದಿಷ್ಟು ಬೆರಿಕೆ ಹಿಂದೂಗಳು ಸಪೋರ್ಟ್ ಮಾಡಿದ್ರಲ್ಲ ಅಂತವ್ರಿಗೆ ಒಂದ್ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, Justice for Soujanya, justice for Soujanya. ಧರ್ಮೋ ರಕ್ಷತಿ ರಕ್ಷಿತಃ, ಸತ್ಯಮೇವ ಜಯತೆ. ಸಮೀರ್, ನೀನೇನಾದ್ರೂ ನನ್ನ ಧರ್ಮಕ್ಕೆ, ಧರ್ಮ ಕ್ಷೇತ್ರಕ್ಕೆ ಧಕ್ಕೆ ಮಾಡಿಲ್ಲ ಅಂತಂದ್ರ ಆ ಶ್ರೀ ಮಂಜುನಾಥ ಸ್ವಾಮಿ ನಿನ್ನ ಕೊನೆ ಉಸಿರಿರುವವರೆಗೂ ನಿನಗೆ ಚೆನ್ನಾಗಿಟ್ಟಿರ್ಲಿ. ಅಕಸ್ಮಾತ್ ನೀನೇನಾದ್ರೂ ನನ್ನ ಧರ್ಮಕ್ಕೆ ಧಕ್ಕೆ ಮಾಡಿ ಅಂತ ಹೇಳಿ ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಮ ಕರ್ನಾಟಕದ ಜನರಿಗೆ ವಿತ್ ಪ್ರೂಫ್ ಸಮೇತ ತಿಳಿತಾ ಹೋಗುತ್ತೋ ಅವತ್ತು ಆ ಅಣ್ಣಪ್ಪ ಸ್ವಾಮಿ ನಿನ್ನ ಕಣ್ಣ ಮುಂದೆ ಪ್ರತ್ಯಕ್ಷ ಆಗಿ ನಿನ್ನನ್ನ ದೇವರ ಪಾದಕ್ಕೆ ತಲುಪಿಸ್ಲಿ ಅಂತ ಹೇಳಿ ಅಣ್ಣಪ್ಪ ಸ್ವಾಮಿ ಹತ್ರ ಬೇಡ್ಕೊಳ್ತೀನಿ. ಒಂದು ಚಿಕ್ಕ ಮಾಹಿತಿನ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಮೀರ್ ಹೇಳಿದ್ದು ಸಾವಿರ ಹೆಣಗಳನ್ನ ಭೀಮ ಹೂತಾಕಿದ್ದಾನೆ, ಆ ಜಾಗವನ್ನು ಭೀಮ ತೋರಿಸೋದಕ್ಕೆ ಬಂದಿದ್ದಾನೆ, ತೋರಿಸಿದ್ದಾನೆ. ಕೆಲವೊಂದಿಷ್ಟು ಮಾತ್ರ ಸಿಕ್ಕಿದವೆ. ಅಲ್ಲಿ ಸ್ಮಶಾನಗಟ್ಟಿ ಇತ್ತಲ್ಲ, ಅವುಗಳು ಮಾತ್ರ ಸಿಕ್ಕಿದ್ದಾವೆ. ಜಾಸ್ತಿ ಅವನು ತೋರಿಸಿದ್ದು ಜಾಗ.